ಸ್ನೇಹಿತರೆ, ಅಪ್ಪು ಸೋನು ಅವರು ಈ ದಿನ ಹಣ್ಣನ್ನು ಕೊಡ್ತಿದ್ದಾರೆ. ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದಕ್ಕೆ ಅಪ್ಪು ಸೋನು ಅವರು ಹಣ್ಣು ಹಣ್ಣನ್ನು ಹಂಚ್ತಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬರು ನೋಡಿ, ಅಪ್ಪು ಈ ಕಡೆ ಇರೋನು ಅಪ್ಪು, ಈ ಕಡೆ ಇರೋನು ಸೋನು. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ. ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಯಾಕೆಂದರೆ ಹೊಸದಾಗಿ ಸ್ಟಾರ್ಟ್ ಮಾಡಿರುವ ಅಪ್ಪು ಸೋನು ಅಂತ. ದಯವಿಟ್ಟು ಎಲ್ಲ ನಮ್ಮ ಕರ್ನಾಟಕ ಜನರು ಸಪೋರ್ಟ್ ಮಾಡಿ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿಕೊಟ್ರೆ ಮನೆ ಮನೆಗೂ ತಲುಪಿದ್ರೆ ಹುಡುಗರಿಗೆ ಒಂದು ಪ್ರೋತ್ಸಾಹ. ಈ ಥರ ಒಂದು ಹೊಸದಾಗಿ ಹುಡುಗರು ಮಾಡಿದ್ದಾರೆ, ಸಪೋರ್ಟ್ ಮಾಡಿ. ನೋಡಿ, ಈ ಹುಡುಗನ ಹೆಸರು ಸೋನು ಅಂತ. ನೋಡಿ, ಹಣ್ಣು ವಿತರಣೆ ಮಾಡ್ತಿದ್ದಾರೆ. ನೋಡಿ, ಇಲ್ಲಿ ಅಪ್ಪು ಅಂತ. ನಮ್ಮ ದೇವರ ಮಕ್ಕಳಿಗೆ ಜನಸೇವಕ ನಿರಾಶ್ರಿತರ ಆಶ್ರಮದಲ್ಲಿ ಬಂದು ಹಣ್ಣನ್ನು ವಿಚಾರ ವಿತರಣೆ ಮಾಡ್ತಿದ್ದಾರೆ. ನೋಡಿ ತಿಮ್ಮಣ್ಣವರೇ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಪ್ಪು ಸೋನು ಅವರು ಯೂಟ್ಯೂಬ್ ಚಾನಲ್ ಓಪನ್ ಆಗಿದೆ. ಕರ್ನಾಟಕದ ಜನತೆ ಆದಷ್ಟು ಶೇರ್ ಮಾಡಿ. ಆಟೋ ಗಂಗಾಧರ್ ನಾಯ್ಕರವರ ಮಕ್ಕಳಾದಂಥ ಅಪ್ಪು ಸೋನು ಅಂತೇಳಿ ಯೂಟ್ಯೂಬ್ ಚಾನಲ್ ಹೊಸದಾಗಿ ಓಪನ್ ಮಾಡಿದ್ದಾರೆ. ಆದಷ್ಟು ಆಶ್ರಮಕ್ಕೆ ಹೆಲ್ಪ್ ಮಾಡಿ, ಸಹಾಯ ಮಾಡಿ, ಶೇರ್ ಮಾಡಿ.
ನೋಡಿ ಸ್ನೇಹಿತರೆ, ನಮ್ಮ ತಿಮ್ಮಣ್ಣವರು ಇವರು ಅಡುಗೆ ಮಾಡ್ತಾರೆ ಇಲ್ಲಿ ನಮ್ಮ ಆಶ್ರಮದಲ್ಲಿ ದೇವರ ಮಕ್ಕಳಿಗೆ ಒಂದು ಕೈಯಲ್ಲಿ. ಮತ್ತು ಎಲ್ಲರೂ ಒಟ್ಟುಗೂಡಿ ಎಲ್ಲರೂ ಸೇರಿಕೊಂಡು ಹಣ್ಣು ಹಣ್ಣನ್ನು ತಿಂತಾ ಇದ್ದಾರೆ. ಮತ್ತು ಇವರು ನಮ್ಮ ಜೊತೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ತಿಮ್ಮಣ್ಣನವರು, ಅವ್ರಿಗೂ ಧನ್ಯವಾದಗಳು. ಹಾಗೆ ನೋಡಿ, ನಮ್ಮ ದೇವರ ಮಕ್ಕಳು. ಇದು ಹಣ್ಣು ಕೊಡು ಕಿತ್ಲೆ ಹಣ್ಣು ಮಗನೇ, ತಾತಂಗೆ ಸುಲ್ಕೊಡು. ಅಮ್ಮ, ತಾತಂಗೆ ಸುಲ್ಕೊಡು ತಿಮ್ಮಣ್ಣ, ಇದು ಸುಲ್ಕೊಂಡ್ ಕೊಡು ತಾತಂಗೆ, ತಾತಂಗೆ ತಾತಂಗೆ ಸುಲ್ಕೊಂಡ್ ಕೊಡು. ನೋಡಿ ಸ್ನೇಹಿತರೆ, ಈ ದಿನ ಹಣ್ಣನ್ನು ತಿಂತಾ ಇದ್ದಾರೆ. ಯಾಕೆ ಯಾಕೆಂದರೆ ತುಂಬ ಖುಷಿ ಆಗ್ತಿದೆ. ಆ ತಿನ್ನಿ ಅಪ್ಪ, ಶುಗರ್ಗೆ ಒಳ್ಳೇದದು. ಏನು ಫ್ರೂಟ್ ಹೇಳಿ? ಶುಗರ್ಗೆ ಒಳ್ಳೇದು. ಖಾವೋ ಭಯ್ಯ, ಖಾವೋ ಖಾವೋ. ಕೊರಟಗೆರೆ ಊಟ ತಿನ್ನೋದಪ್ಪ, ಹಣ್ಣು ತಿನ್ನು. ಸ್ನೇಹಿತರೆ ನೋಡಿ, ಬಾ ಬನ್ನಿ ಬನ್ನಿ ಇಲ್ಲಿ ಇಬ್ಬರು ನಿಂತ್ಕೊಳ್ಳಿ. ಅಪ್ಪು ಸೋನು, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಜನರಿಗೆ? ಹಾಂ ಮಾತ್
ಜನರಿಗೆ ತುಂಬ ಊಟಗಳು ಹಂಚುತ್ತಾ ಇದ್ದೀವಿ, ಹಣ್ಣುಗಳು ಹಂಚುತ್ತಾ ಇದ್ದೀವಿ, ಆಮೇಲೆ ಅನ್ನ ಸಾರು ಎಲ್ಲ ಬಡಿಸ್ತಾ ಇದ್ದೀವಿ
ಹಾಂ, ನಮ್ಮ ಆಶ್ರಮದಲ್ಲಿ
ನಮ್ಮ ಆಶ್ರಮದಲ್ಲಿ ಇವತ್ತು.
ಇವತ್ತು. ನಿಮ್ಮ ನಿಮ್ಮ ಹೆಸರೇನು?
ಅಪ್ಪು ಸೋನು.
ನಿನ್ನ ಹೆಸರು?
ಅಪ್ಪು
ಅಪ್ಪು ಸೋನು. ಹಾಗೆ ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಿಮ್ಮ ನಿಮ್ಮದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಜನಕ್ಕೆ. ಹಾಗೆ
ನಿಮ್ಮದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅಪ್ಪು ಸೋನು.
ಹಾಂ, thank you.
Thank you.
ಸ್ನೇಹಿತರೆ ನೋಡಿ, ನಮ್ಮ ದೇವ್ರ ಮಕ್ಕಳಿಗೆ ಈ ದಿನ ಅಪ್ಪು ಸೋನು ಅವರು ಹಣ್ಣನ್ನು, ಕಿತ್ತಳೆ ಹಣ್ಣು ಕೊಟ್ಟಿದ್ದಾರೆ. ಇದು ಹಣ್ಣು ಯಾರು ಗೊತ್ತಾ ಕೊಟ್ಟಿರೋದು? ನಮ್ಮ ದೇವರ ಮಕ್ಕಳಿಗೆ. ನೀವು ಕೊಟ್ಟಂಥ ಹಣ್ಣುಗಳನ್ನೇ ನಾವು ಜನರಿಗೆ ಇಲ್ಲಿ ನಮ್ಮ ದೇವರ ಮಕ್ಕಳಿಗೆ ಹಂಚ್ತಾ ಇರೋದು. ಈ ದಿನ ಹೊಸದಾಗಿ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ ಆ, ಅಪ್ಪು ಸೋನು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಒತ್ತಿ ಈ ವಿಡಿಯೋನ ಶೇರ್ ಮಾಡಿ. ನೀವೊಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ, ಆಶೀರ್ವಾದ ಮಾಡಿ ಎಲ್ಲ ದೇವರ ಮಕ್ಕಳಿಗೆ. ದಯವಿಟ್ಟು ಸಪೋರ್ಟ್ ಮಾಡಿ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆಟೋ ಗಂಗಾಧರ್ ಜನಸೇವಕ ನಾಯ್ಕ್ ಬೆಲ್ಲೈಕನನ್ನು ಒತ್ತಿ. ಹಾಗೆ ಹೊಸದಾಗಿ ಮಾಡಿದರೆ ಅಪ್ಪು ಸೋನು. ನನ್ನ ಮಕ್ಕಳೇ, ಸ್ನೇಹಿತರೆ, ಸಪೋರ್ಟ್ ಮಾಡಿ ದಯವಿಟ್ಟು. ಯಾಕಂದರೆ ಈ ಥರ ಒಳ್ಳೆ ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ. ಯಾರೇ ಮಾಡಲಿ ಒಳ್ಳೆ ಕೆಲಸ, ಅವ್ರಿಗೆ ಸಪೋರ್ಟ್ ಮಾಡಿ ದಯವಿಟ್ಟು. ಬ್ಯಾಡದಿಲ್ದಿರೋ ವೀಡಿಯೋಗಳೆಲ್ಲ ಶೇರ್ ಮಾಡ್ತೀರಾ, ಇಂಥ ವೀಡಿಯೋಗಳನ್ನು ಶೇರ್ ಮಾಡಿ. ನೀವು ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಬನ್ನಿ, ತುಂದು ಕೊರತೆಗಳು ಏನಿದೆ ನೋಡಿ, ದಯವಿಟ್ಟು ನಿಮ್ಮ ಕೈಲಾದ ಸಹಾಯ ಮಾಡಿ. ತಿಂದ್ರ ಹಣ್ಣು ಚೆನ್ನಾಗೈತಾ?
ಹ್ಞೂ ಹಾಂ, ಚೆನ್ನಾಗಿದೆ.
ಚೆನ್ನಾಗಿತ್ತಾ? ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮಕ್ಕಳಿಗೆ?
ಮಕ್ಕಳಿಗೆ ಅಪ್ಪು ಸೋನವ್ರಿಗೆ ದೇವರು ಔಷಧಿ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಈ ವಯಸ್ಸಿಗೆ ಈ ದೇವರು ಅಷ್ಟು ಬುದ್ಧಿ ಕೊಟ್ಟಿದ್ದಾರೆ ಅಂದರೆ.
ಹಾಗೆ ನಿಮ್ಮ ಜೊತೆ ದಿನ ಊಟ ಬಡಿಸ್ತಾರೆ ಗೊತ್ತಾ ಇವರು?
ಹಾಂ ಹೌದು, ನಾನು ಬಡ್ಸೋದ್ರೆ ತಡ ಕುಡಿ, ನಾನು ಕೊಡ್ತೀನಿ ಅಂತ ಕಿತ್ಕೊಂತಾರೆ.
ಹೌದು.
ಆದ್ರೆ ಈ ವಯಸ್ಸಿಗೆ ಅಷ್ಟು ಬುದ್ಧಿ ಇದೆಯಲ್ಲ.
Thank you, thank you ಸ್ನೇಹಿತರೆ. ನೋಡಿ, ಇದೇ ರೀತಿ ದಿನನಿತ್ಯ ಒಂದಲ್ಲ ಒಂದು ದಿನ ಇದೇ ರೀತಿ ದಿನ ಇಬ್ಬರು ಕಿತ್ತಾಡ್ಕೊಂಡೇ ಅಡುಗೆಯನ್ನು ಬಡಿಸ್ತಾರೆ. ಅವ್ರ ಜೊತೆ ನೀರು ಹಾಕೋದು, ಸಾಂಬಾರು ಹಾಕೋದು, ಅನ್ನ ಹಾಕೋದು. ನೋಡಿ, ಈಗಲೂ ಕೂಡ ಇಬ್ಬರು ಕಿತ್ತಾಡ್ತಿದ್ದಾರೆ ನೋಡಿ, ನೋಡ್ಬೋದು. ಮಗನೇ ಇಲ್ಲಿ ಹಾಗೆ ಹಾಗೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ ಮಗನೇ, ನಿಂತ್ಕೊಳ್ಳಿ ಟ- ನಿಂತ್ಕೊಳ್ಳಿ ಹಾಗೆ ಒಂದು ತಿಮ್ಮಣ್ಣನ ಜೊತೆ ಹಾಗೆ ನಿಂತ್ಕೊಳ್ಳಿ. ಅವನು ತೀಟೆ ಸುಬ್ಬ ಬಿಡಿ ಸೋನು. ನೋಡಿ, ಇವನು ಇವನು ಸೋನು ಸ್ನೇಹಿತರೆ. ನೋಡಿ, ಇವನು ಅಪ್ಪು. ದಯವಿಟ್ಟು ಸಪೋರ್ಟ್ ಮಾಡಿ ಇಬ್ಬರಿಗೂ. ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ಮಾಡಿದ್ದೀವಿ, ಸಪೋರ್ಟ್ ಮಾಡಿ, ಎಲ್ಲರೂ ಶೇರ್ ಮಾಡಿ. Thank you, ಧನ್ಯವಾದಗಳು. ಇಲ್ಲಿವರೆಗೂ ವಿಡಿಯೋ ನೋಡಿದ್ದ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ ಧನ್ಯವಾದಗಳು. Thank you, thank you, ನಮಸ್ಕಾರ.